ಜನಪ್ರಿಯ ಸಂಗೀತ ಮಾದರಿ ಏನಿದೆ, ಅದರ ಒಂದು ಮಾದರಿಯನ್ನು ನಿರ್ಮಿಸಿದವರು ನಮ್ಮ ಮೇಡಮ್ನವರು. ಪಾಪ ಅವರು ಒಂದು ಮಾತು ಹೇಳೋ ಕಣ್ಣೀರು ಬಂತು ಮೇಡಮ್. ನನ್ನ ಹಾಡು ಇಲ್ಲ ಮಾತು ಕಸಿದುಕೊಂಡಿದ್ದೀನಿ ಅಂತಂದಾಗ ನಂಗೆ ನಿಜವಾಗ್ಲೂ ನನ್ನ ಎದೆ ತಣ್ಣಗಾಯ್ತು. ಯಾಕಂತಂದ್ರೆ ಮೇಡಮ್ನ ನೋಡ್ತಾ ಕೇಳ್ತಾ, ಅವರು ಸಿನಿಮಾದಲ್ಲಿ ಹಾಡಿದ್ದನ್ನ ನಮ್ಮ ರೀತಿಯಲ್ಲಿ ಹಾಡ್ತಾ, ಅದನ್ನು ಅನುಭವಿಸ್ತಾ ಕುಣಿಯುತ್ತಾ ಬದುಕಿದವರು ಮೇಡಮ್. ಒಂದು ತಲೆ 40 ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದ ದೊಡ್ಡ ಮೇಡಮ್. ಪ್ರಶಸ್ತಿ ಕೊಡುವಾಗ ಒಬ್ಬ ಅತ್ಯುತ್ತಮ ಮಹಿಳೆಯನ್ನು ಕೂಡ ಸಾಮಾಜಿಕ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕೊಟ್ಟವರನ್ನು ಗುರುತಿಸಿ ನೀವು ಮಾಡಿದ್ರಲ್ಲ ಸರ್, ನೀವು ದೊಡ್ಡವರು, ಅವರು ಕೂಡ ದೊಡ್ಡವರು. ಕೊನೆಯದಾದ ಒಂದು ಮಾತು, ಯಾಕೆ ಇದು ಯಾಕೆ ಇಷ್ಟು ಮಾತಾಡಿದೆ ಅಂದ್ರೆ, ಇವರು ಎಲ್ರಿಗೂ ಸಮಯ ಹಾಕಿದ್ದಾರೆ, ಅಧ್ಯಕ್ಷರಿಗೆ ಸಮಯ ಹಾಕಲಿಲ್ಲ. ನಾನು ಎರಡೆರಡು ಸತಿ ನೋಡಿದೆ, ಪ್ರಿಂಟ್ ತಪ್ಪಿದೆಯೋ ಇಲ್ಲ ಬಿಳಿಮಲೆ ಅವರು ಮಾತಾಡ್ಲಿ ಅಂತ ಹಳೆಯ ಸ್ನೇಹಿತರು. ಮತ್ತೆ ಅವರು ನಾಳೆ ಸಾಹಿತ್ಯ ಪರಿಷತ್ತಿಗೆ ನಿಂತರೆ ನಾವೆಲ್ಲ ಕೆಲಸ ಮಾಡಲೇಬೇಕಲ್ಲ, ಅದು ಇದೆ. ಇಷ್ಟೆಲ್ಲ ಒಳ್ಳೆಯವರನ್ನು ಗುರುತಿಸಿ ಗೌರವಿಸುವವರು ಸಾಹಿತ್ಯ ಪರಿಷತ್ತಿನಲ್ಲಿದ್ದರೆ ಸಾಹಿತ್ಯ ಪರಿಷತ್ತಿಗೂ ಕೂಡ ಒಂದು ಗೌರವ ಬರ್ತದೆ. ಅದರ ಬಗ್ಗೆ ನನಗೇನು ಸಂಶಯವೇ ಇಲ್ಲ. ಮಾತು ಏನಂತಂದ್ರೆ, ನಾನು ಆಗ ಹೇಳಿದ ಹಾಗೆ ಅವರು ಕೊಟ್ಟ ಎಲ್ಲ ಮಹನೀಯರ ಹೆಸರುಗಳನ್ನು ನೋಡಿದ್ದೇನೆ. ಎಲ್ಲ ಮಹನೀಯರು ವೈಯಕ್ತಿಕವಾಗಿ ನಮಗೆ ಗೊತ್ತು, ವಿವೇಕ್ ರೈ ಇರ್ಬೋದು, ಎಲ್ಲ ನಾವು ನೋಡಿದ್ರೆ ಯಾರು ಒಬ್ಬರ ಮೇಲೆ ಒಂದು ಕಲೆ ಇಲ್ಲದಂತ ಮನುಷ್ಯರನ್ನು ಹುಡುಕಿ ಅವಾರ್ಡ್ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಕೆಲಸ ಸರ್ ಆಯಿತು. ಅದರ ಹಿಂದೆ ನಮ್ಮಂಥವರು ಅನುಭವಿಸುವ ಒತ್ತಡಗಳು ನಾನು ಭಾಷೆಯಲ್ಲಿ ಹೇಳಲಾರೆ, ಬರೆಯಲಾರೆ, ಇರ್ತದೆ, ಸಹಜವಾಗಿರ್ತದೆ. ಅದನ್ನು ಮೀರಿ ಸರಿಯಾದವರಿಗೆ ಪ್ರಶಸ್ತಿ ಕೊಡಬೇಕಾದ್ರೆ ಒಂದು ಧೀಮಂತಿಕೆ, ಒಂದು ಚೈತನ್ಯ, ಒಂದು ತಿಳುವಳಿಕೆ ಇದೆಲ್ಲ ಇರಬೇಕಾಗ್ತದೆ. ಒಂದು ಮಾತು ಮಾತ್ರ ಹೇಳ್ತೀನಿ ಸರ್ ನಾನು, 90ರ ಅನಂತರ ನಮ್ಮ ಸಾಂಸ್ಕೃತಿಕ ಪರಿಕಲ್ಪನೆಗಳು ತುಂಬ ಬದಲಾಗಿವೆ. ಈಗ ನಮ್ಮ ಎಲ್ಲ ಮಹನೀಯರು, ನಮ್ಮ ಕಪ್ಪಣ್ಣ, ದರ್ಗಾ, ಚಿಕ್ಕಣ್ಣ ಎಲ್ಲರೂ ಕೂಡ 60ರ ದಶಕದ ನಂತರ 2000 ಇಸುವಿನ 40-45 ವರ್ಷಗಳ ಅರ್ಧ ಶತಮಾನ ಅಂತ ಇಟ್ಟುಕೊಳ್ಳಿ, ಅರ್ಧ ಶತಮಾನದ ಸಾಂಸ್ಕೃತಿಕ ಲೋಕವನ್ನು ನಮಗೆ ಕಟ್ಟಿಕೊಟ್ಟವರು. ಈಗ ಸಂಸ್ಕೃತಿಯ ಪರಿಕಲ್ಪನೆ ಬದಲಾಗಿದೆ, ಈಗ ಸಂಪೂರ್ಣ ಬದಲಾಗಿದೆ. ಈಗ ಹೊಸ ತಲೆಮಾರು ನೋಡಿ, ಅಂದ್ರೆ ನಾನು ಹೇಳುದೇನೆಂದ್ರೆ ಪ್ರತಿಭೆಗಳು ಹೊಸ ರೀತಿಯಲ್ಲಿ ಬರ್ತಾ ಇವೆ ಅಂತ. ನಾನು ಸ್ವಾಮೀಜಿಯವರ ಯೂನಿವರ್ಸಿಟಿಗೆ ಹೋಗಿದ್ದೆ, ನಾನು ಕಾಲೇಜಿಗೆ ಹೋಗಿದ್ದೇನೆ, ಅವರ ಆಯುರ್ವೇದ ಕಾಲೇಜಿಗೆ ಹೋಗಿದ್ದೇನೆ, ಅವರ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ದೇನೆ, ಅವರ ಮೆಡಿಕಲ್ ಕಾಲೇಜಿಗೆ ಹೋಗಿ ಅಲ್ಲಿಯ ಡಾಕ್ಟರ್ಗಳ ಹತ್ರ ಮಾತಾಡಿದ್ದೇನೆ. ಅಲ್ಲಿ ಹೊರಬರುತ್ತಿರುವ ಪ್ರತಿಭೆ ಇದೆಯಲ್ಲ, ಅದು ತುಂಬ ಭಿನ್ನವಾದ್ದು. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಾನು. ಮಂಜುನಾಥ್ ಅಂತ ಮೈಸೂರಲ್ಲಿ ಒಬ್ಬರನ್ನ ನಾನು ಭೇಟಿ ಮಾಡಿದೆ. ಅವರು ಕನ್ನಡಕ್ಕೆ ಫಾಂಟ್ ಮಾಡಿದ್ದಾರೆ ಸರ್, ಫಾಂಟ್ ಮಾಡಿದ್ದಾರೆ ಸರ್. ಈಗ ನಾವು ನೀವೆಲ್ಲ ಕನ್ನಡದಲ್ಲಿ ಟೈಪ್ ಮಾಡುವಾಗ ನಾವು ಒಂದ ನಿರ್ಮಲ ಮಾಡ್ತೇವೆ, ಇಲ್ಲ ತುಂಗ, ನುಡಿಯಲ್ಲಿ ಒಂದು 10-15 ಆಪ್ಷನ್ಸ್ ಇದೆ. ನನಗೊಂದು ಇನ್ವಿಟೇಷನ್ ಹೊಸ ರೀತಿಯಲ್ಲಿ ಹೊಸ ಫಾಂಟಲ್ಲಿ ಮಾಡಬೇಕಂದ್ರೆ ನಾನು ಇದನ್ನೇ ಇಟ್ಟುಕೊಂಡು ಸಾಯಬೇಕು. ಆದರೆ ಇಂಗ್ಲೀಷಲ್ಲಿ 1000ಕ್ಕಿಂತ ಹೆಚ್ಚು ಫಾಂಟ್ಗಳಿದೆ. ನೀವು ಮಕ್ಕಳ ಸಾಹಿತ್ಯ ಮಾಡಬೇಕಂದ್ರೆ ಬೇರೆ ಫಾಂಟ್ ಇದೆ, ಮಕ್ಕಳ ಹ್ಯಾಂಡ್ ರೈಟಿಂಗ್ನಾಗೆ ಫಾಂಟ್ ಇದೆ, ಕಲರ್ ಫಾಂಟ್ಗಳು ಬಂದಿವೆ. ಮಕ್ಕಳಿಗೆ ಯಾವುದೊಂದು ಕಥೆ ಹೇಳಬೇಕಂದ್ರೆ ಮಕ್ಕಳಿಗೆ ಆಕರ್ಷಕವಾದ, ಮಕ್ಕಳ ಹ್ಯಾಂಡ್ ರೈಟಿಂಗ್ನಲ್ಲಿ ಪ್ರಿಯವಾಗಿರುವಂಥ, ಈಗ ಕಲಾವಿದರು ಚಿತ್ರ ಬರೆದು ಅದನ್ನು ಸ್ಕ್ಯಾನ್ ಅದೆಲ್ಲ ಹೇಳ್ತಾ ಇದ್ದಾರೆ, ಫಾಂಟ್ ಬೈ ಫಾಂಟ್. ಈ ಬೆಂಗಳೂರು ಒಂದು ಅಂತಾರಾಷ್ಟ್ರೀಯವಾದಂಥ ತಂತ್ರಜ್ಞಾನವುಳ್ಳಂಥ ಬಹಳ ದೊಡ್ಡ ಸಿಟಿಯಾಗಿ, ಸಿಲಿಕಾನ್ ಸಿಟಿ ಅಂತ ಬೆಳೆದ್ರೂ ಕೂಡ ತೊಂದರೆ ಆಗಿರೋದು ಏನು ಅಂದರೆ, ಆ ಅತ್ಯಂತ ಎತ್ತರಕ್ಕೆ ಬೆಳೆದಿರುವ ಬೆಂಗಳೂರಿನ ಟೆಕ್ನಾಲಜಿ ಅಥವಾ ತಂತ್ರಜ್ಞಾನದಿಂದ ಕನ್ನಡ ಸಾಹಿತ್ಯ ಭಾಷೆಗೆ ಏನು ಪ್ರಯೋಜನ ಆಗಿದೆ ಅಂತ ಕೇಳಿದರೆ ಉತ್ತರ ಅಷ್ಟು ಸುಲಭ ಸಿಗೋಲ್ಲ. ಒಂದು ದೊಡ್ಡ ಗ್ಯಾಪ್ ಇದೆ. ನೀವು ಅಲ್ಲಿ ಹೋದ್ರೆ ಒಂದು ಬೇರೆ ಲೋಕ, ಇಲ್ಲಿ ಕನ್ನಡ ಭವನಕ್ಕೆ ವಿಧಾನಸೌಧಕ್ಕೆ ಬಂದರೆ ಅದೊಂದು ಬೇರೆ ಲೋಕ. ಆದ್ದರಿಂದ ಬೆಂಗಳೂರು, ನಾವು ಕನ್ನಡಿಗರು ಕರ್ನಾಟಕದಲ್ಲಿ ಇರುವ ತಂತ್ರಜ್ಞಾನದ ಬಹಳ ದೊಡ್ಡ ಕೊಡುಗೆಯನ್ನು ಪಡ್ಕೊಳ್ಳುವಲ್ಲಿ ಬಹುಮಟ್ಟಿಗೆ ವಿಫಲರಾಗಿದ್ದೇವೆ. ಕಡೆ ವಿಕಾಸಸೌಧ ಮತ್ತು ವಿಧಾನಸೌಧದಲ್ಲಿ ಕನ್ನಡದ ಅತ್ಯುತ್ತಮವಾದ ನುಡಿಮುತ್ತು ಕರೆದು ಗುರುತಿಸಿದರೆ ನಾವು ಸಾಂಸ್ಕೃತಿಕ ಬದಲಾವಣೆ ಮತ್ತು ಸಾಂಸ್ಕೃತಿಕ ಬದಲಾವಣೆಯಲ್ಲಿ ಕನ್ನಡಕ್ಕೋಸ್ಕರ ದುಡಿಯುತ್ತಿರುವ ಹೊಸ ಪ್ರತಿಭೆಗಳನ್ನು ಗುರುತಿಸಿದಾಗ ಆಗ್ತದೆ. ಇದನ್ನು ಮಾಡಲಿ ಅಂತ ಹೇಳಿ ಜಾಸ್ತಿ ಮಾತಾಡಿದ್ದಕ್ಕೆ ಕ್ಷಮೆ ಯಾಚಿಸಿ, ಇನ್ನೊಮ್ಮೆ ಎಲ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಮರ್ಪಿಸಿ, ಪೂಜ್ಯ ಸ್ವಾಮೀಜಿಗಳಿಗೆ ನನ್ನ ಗೌರವವನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸ್ವಲ್ಪ ಕೈ ಡೌನ್ ಮಾಡಿ ಸರ್, ಡೌನ್ ಮಾಡಿ ಸರ್.
ಅವರ ಮುಖ್ಯರು ಎನ್ನುವಂತೆ ನಡೆದುಕೊಳ್ತಾರೆ. ಅವರೇ ನಮ್ಮ ಬಸವರಾಜ್ ಬೊಮ್ಮಾಯಿ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇರಬೇಕು. ಮಾತನಾಡೋರು ಆ ಮಾತನ್ನು ಜೀವಿತವಾಗಿ ಅನುಭವಿಸಿರುವಂಥವ್ರು ಇರಬೇಕು. ಮಾತಿಗೆ ಬೆಲೆ ಬರ್ತದೆ. ಈಗೆಲ್ಲ AI ಬಂದ ಮೇಲೆ ಯಾರು ಬೇಕಾದರೂ ಯಾವ ಸಬ್ಜೆಕ್ಟ್ ಮೇಲಾದರೂ ಕೂಡ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಬಹುದು. ಹಂಗಂತ ಹೇಳಿ ಎಲ್ಲರಿಗೂ ಕೂಡ ಜ್ಞಾನಪೀಠ ಪ್ರಶಸ್ತಿ ಸಿಗಕ್ಕೆ ಸಾಧ್ಯ ಇಲ್ಲ. ಪ್ರಶಸ್ತಿ ಎಲ್ಲಿ ಸಿಗ್ತಾವ ಅನ್ನೋದು ಅದೊಂದು ದೊಡ್ಡ ಆದಾಯ. ಏನು ಪುರುಷೋತ್ತಮರೇ, ನೀವು ದಿಲ್ಲಿಯಲ್ಲಿದ್ರಿ, ಹೆಂಗೆ ಪ್ರಶಸ್ತಿ ಸಿಗ್ತಾವೆ ನಮಗೆಲ್ಲ ಗೊತ್ತಿಲ್ಲ. ಆದರೆ ಮಾತಿಗೆ ಬೆಲೆ ಬರಬೇಕಲ್ಲ. ಭಗವಂತ ನಮಗೆ ಚಿಂತನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ, ಮಾತನಾಡೋ ಶಕ್ತಿ ಕೊಟ್ಟಿದ್ದಾನೆ. ಆದರೆ ಮಾತಿನಂತೆ ನಡೆಯುವ ಒಂದು ಶಕ್ತಿ ನಾವೇ ಪಡ್ಕೋಬೇಕು. ನಮಗೆಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಆ ಅವಕಾಶಗಳಲ್ಲಿ ಮಾತಿನಂತೆ ನಾವು ನಡೆದಿದ್ದೇವೋ, ಮಾತಿಗೆ ತಪ್ಪಿ ನಡೆದಿದ್ದೇವೋ ಅನ್ನೋದು ಆತ್ಮಾವಲೋಕನ ನಮ್ಮಷ್ಟಕ್ಕೆ ನಾವೇ ಮಾಡ್ಕೋಬೇಕು.
ಎರಡನೇದಾಗಿ, ಮಾತನಾಡುವುದು ನಿರಂತರವಾಗಿ ನಾವು ನಮ್ಮ ಜೊತೆಗೆ ಮಾತನಾಡ್ತಾ ಇರ್ತೇವೆ. ನಿರಂತರವಾಗಿ ನಮ್ಮ ಜೊತೆಗೆ ನಾವು ಮಾತನಾಡ್ತಾ ಇರ್ತೇವೆ. ಈಗ ಪುರುಷೋತ್ತಮರು ಹಲವಾರು ವಿಚಾರಗಳನ್ನು ಹೇಳುವಾಗ ನಮ್ಮ ಅನುಭವಗಳನ್ನು ನಾವು ಮೆಲುಕು ಹಾಕ್ತಾ ಇರ್ತೇವೆ. ನಮ್ಮ ಜೊತೆಗೆ ನಾವು ಮಾತನಾಡ್ತಾ ಇರ್ತೀವಿ. ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತ ಅಂದರೆ ನಮಗೆ ನಾವೇ. ಎಲ್ಲವನ್ನು ನಾವು ನಮ್ಮೊಳಗೆ ಹಂಚ್ಕೊಳ್ತೀವಿ. ಇನ್ನೊಬ್ಬರಿಗೆ ಸುಳ್ಳು ಹೇಳಬೇಕಾದ್ರೂ ಕೂಡ ಮೊದಲು ನಮ್ಮ ಸ್ನೇಹಿತನಿಗೆ ಹೇಳ್ತೀವಿ ನಾವು, ಇವರಿಗೆ ಈ ಸುಳ್ಳು ಹೇಳ್ತೀನಿ ನಾನು ಅಂತ. ಇನ್ನೊಬ್ಬರಿಗೆ ಸತ್ಯ ಹೇಳುವಾಗಲೂ ಕೂಡ ಸತ್ಯ ಹೇಳ್ತೀನಿ ಅಂತ. ಹೀಗಾಗಿ ಹಿರಿಯರು ಹೇಳ್ತಾರೆ, ನಮ್ಮ ನೆರಳಿಗೆ ನಾವು ಭಯದಿಂದ ಬದುಕನ್ನು ನಡೆಸಬೇಕು, ನೆರಳಿಗೆ ಹೆದರಿ ಬದುಕನ್ನು ನಡೆಸಬೇಕು ಅಂತ. ಆ ಸೂಕ್ಷ್ಮತೆ ಇರುವಂಥದ್ದು ಮಾನವೀಯ ಸಂಸ್ಕೃತಿ. ನಮ್ಮ ನೆರಳಿಗೆ ಹೆದರಿ ನಾವು ನಡೆಯುವುದು ಮಾನವೀಯ ಸಂಸ್ಕೃತಿ. ಸಂಸ್ಕೃತಿ ಬಗ್ಗೆ ಈಗ ಭಾಳ ವ್ಯಾಖ್ಯಾನ ಆಯಿತು. ಭಾರತೀಯ ಸಂಸ್ಕೃತಿ ಬಹುಮುಖ, ಏಕಮುಖ, ಒಳಮುಖ, ಹೊರಮುಖ ಎಲ್ಲವೂ ಕೂಡ ಚರ್ಚೆ ಆಗಿದೆ. ಭಾಷಾ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ, ಅವೆಲ್ಲವೂ ಕೂಡ ಮೂಲ ಮಾನವೀಯ ಸಂಸ್ಕೃತಿಯಿಂದ ಹೊರಬಂದಿರುವಂಥದ್ದು. ಮಾನವೀಯ ಸಂಸ್ಕೃತಿ ಅಂದರೆ ಏನು? ಇತ್ತೀಚಿನ ದಿನಗಳಲ್ಲಿ ನಾಗರಿಕತೆ ಮತ್ತು ಸಂಸ್ಕೃತಿ ಇದರ ವ್ಯತ್ಯಾಸವೇ ನಮಗೆ ಗೊತ್ತಿಲ್ಲ. ಯಾರು ಭಾಳ ದೊಡ್ಡ ಶ್ರೀಮಂತರಿದ್ದಾನೆ, ಯಾರು ದೊಡ್ಡ ಅಧಿಕಾರದಲ್ಲಿದ್ದಾರೆ, ಅವ್ರು ಭಾಳ ಸುಸಂಸ್ಕೃತರು ಅನ್ನೋ ರೀತಿಯಲ್ಲಿ ಅವ್ರನ್ನ ಹಾಡಿ ಹೊಗಳ್ತೀವಿ. ನಮ್ಗೆ ಗೊತ್ತಿರ್ತದೆ ಅವನು ನಡೆದ ಬಂದ ದಾರಿ ಏನು ಅಂತ. ಆದರೂ ಕೂಡ ಅವರು ಅತ್ಯಂತ ಪ್ರಾಮಾಣಿಕರು, ನಿಷ್ಠರು, ಬಹಳ ಪರೋಪಕಾರಿಗಳು ಅಂತೆಲ್ಲವೂ ಹೇಳ್ತಿರ್ತೀವಿ. ಅವ್ರ ಹತ್ರ ಮನೆಗೆ ಹೋಗಿ ಅರ್ಜಿ ಇಟ್ಕೊಂಡಾಗ ಅವ್ರು ಎಷ್ಟು ಪರೋಪಕಾರಿ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಹೀಗಿರುವಾಗ ನಾಗರಿಕತೆ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು? ನಾಗರಿಕತೆ ಅಂದರೆ ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ಮೊದಲು ಸೈಕಲ್ ಇತ್ತು, ಮೋಟರ್ ಸೈಕಲ್ ಬಂತು, ಕಾರ್ ಬಂತು, ಈಗ ಏರೋಪ್ಲೇನ್ ಬರ್ತಾ ಇದೆ. ಮನೆಯಲ್ಲಿ ಬಿಸಿಕಲ್ ಇತ್ತು, ಈಗ ಮಿಕ್ಸಿ ಬಂದಿದೆ. ತಾಂತ್ರಿಕವಾಗಿ, ಆರ್ಥಿಕವಾಗಿ ಸೌಲಭ್ಯಗಳನ್ನು ಪಡ್ಕೊಂಡಿದ್ದೇವೆ. ನಮ್ಮ ನಾಗರಿಕತೆ ಬೆಳೆದಿದೆ, ನಗರಗಳು ಬೆಳೆದಿದ್ದಾವೆ, ನಾಗರಿಕತೆ ಬೆಳೆದಿದೆ. ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ಆದರೆ ನಾವೇನು ಆಗಿದ್ದೇವೆ ಅದು ಸಂಸ್ಕೃತಿ.
ಅವರು ಗುಣಗ್ರಾಹಿಗಳಾಗಿದ್ದು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವರು ಅಥವಾ ಅವರಿಗೆ ಸೂಕ್ತವಾದಂತಹ ಸನ್ಮಾನಗಳು ಕಾರಣಾಂತರಗಳಿಂದ ದೊರೆತಿಲ್ಲದೆ ಅಂತಂಥವ್ರು. ಅದರ ಜೊತೆಗೆ ಕನ್ನಡ ಭಾಷೆ, ಅಂತರಂಗದ ತೆರೆಯುವಿಕೆ ಇದನ್ನೆಲ್ಲ ಕುರಿತು ಒಂದು ಮೌಲಿಕವಾದಂತಹ ಒಂದು ಮಾತುಗಳನ್ನು ಕೇಳುವಂಥ ಅವಕಾಶ ಇಲ್ಲಿ ದೊರೆತಿದೆ. ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಮಾನ್ಯ ಶ್ರೀ ಬಿಳಿಮಲೆಯವರು ಅದಕ್ಕೆ ಪೂರಕವಾಗಿ ಬೊಮ್ಮಾಯಿಯವರು ಹಲವು ಮಾತುಗಳನ್ನು ಹೇಳಿದ್ದಾರೆ. ಕನ್ನಡದ ಅಸ್ಮಿತೆಯನ್ನು ಕುರಿತು, ಕನ್ನಡ ಭಾಷೆಯ ಒಂದು ಉಳಿವನ್ನು ಕುರಿತು ಕಳಕಳಿಯನ್ನು ವ್ಯಕ್ತ ಮಾಡಿದ್ದಾರೆ. ಇವತ್ತು ಅಕ್ಟೋಬರ್ 31, ನಾಳೆಯಿಂದ ನವೆಂಬರ್ 1, 30 ದಿವಸಗಳು ನೀವು ಕನ್ನಡದ್ದೇ ಎಲ್ಲ ನೋಡ್ತಾನೆ ಇರ್ತೀರಿ. ಕನ್ನಡದ ಬಗ್ಗೆ ಕಹಳೆಯನ್ನು ಮೊಳಗಿಸುವಂಥ ಕೆಲಸ ಕರ್ನಾಟಕದ ತುಂಬ ನಡೆಯುತ್ತೆ. ಇಷ್ಟೆಲ್ಲ ಮಾಡ್ತಕ್ಕಂಥವ್ರು ಕೂಡ ಕನ್ನಡೇತರ ಒಬ್ಬೊಬ್ಬರಿಗೆ ಕನ್ನಡ ಕಲಿಸುವಂಥ ಕೆಲಸ ಮಾಡಿದ್ರೆ ಅದು ಅದ್ಭುತವಾದಂಥ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಕನ್ನಡದ ಬಗ್ಗೆ ಇಷ್ಟೆಲ್ಲ ಮಾತನಾಡ್ತೀವಿ, ಬಿಳಿ ಮೇಲೆ ಅವರಿಗೆ ಮತ್ತು ಇತರರಿಗೆ ಗೊತ್ತಿದೆ, ಗಣಿತವಾಗಿದೆ. ಅದಕ್ಕಿರುವಂಥ ಕಚೇರಿ ಎಲ್ಲ ಮೈಸೂರಿನಲ್ಲೇ ಇದೆ. ನಾನು ಒದಗಿಸ್ತಕ್ಕಂತಹದ್ದಾಗಲಿ, ಕೆಲಸ ಮಾಡಬೇಕಾದಂತಹದ್ದಾಗಲಿ ಇದುವರೆಗೆ ನಡೆದಿಲ್ಲ. ಅದೊಂದೇ ನಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಕ್ಕಂತಹದ್ದು. ಕನ್ನಡಿಗರು ಇಂಥ ಸಂದರ್ಭಗಳಲ್ಲಿ ಎಲ್ಲ ಭೇದ ಭಾವಗಳನ್ನು ಬಿಟ್ಟು ಭಾಷೆಗೋಸ್ಕರ, ಒಂದು ಸಂಸ್ಕೃತಿಗೋಸ್ಕರ ಹೋರಾಟ ಮಾಡಬೇಕಾದಂಥ ಅಗತ್ಯ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತಿರುತ್ತೆ. ಬೆಂಗಳೂರಿನಲ್ಲಿ ವಾಸ ಮಾಡೋರು ಚೆನ್ನಾಗಿ ನಿಮ್ಮ ಮನೆ ಪಕ್ಕವಾದ ಒಂದು ವಾಕ್ ಹೋದರೆ ಕನ್ನಡ ಮಾತನಾಡೋರು ವಾಕ್ ಮಾಡೋಕೆ ಎಷ್ಟು ಜನ ಸಿಗ್ತಾರೆ ಅಂತಂದು ನಿಮಗೆ ಗೊತ್ತಿರುತ್ತೆ. ತಮಿಳ್ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ. ಕನ್ನಡ ಮಾತಾಡೋರನ್ನ ನೀವು ಹೊರದೇಶಕ್ಕೆ ಹೋದಾಗ ಕನ್ನಡ ಮಾಡಿದಾಗ ನೋಡಿದಾಗ ಸಂತೋಷ ಪಡ್ತಿಲ್ಲ. ಕರ್ನಾಟಕದಲ್ಲೂ ಕೂಡ ಅಂತ ಇದೊಂದು ಕಾಸ್ಮೋಪಾಲಿಟನ್ ಸಿಟಿ ಅಂತ ಆಗಿರೋದ್ರಿಂದ ಮತ್ತು ಇಡೀ ದೇಶದಲ್ಲಿ ಒಳ್ಳೆ ರಕ್ಷಣೆ ಇರ್ತಕ್ಕಂಥದ್ದು, ಒಳ್ಳೆ ಸೌಲಭ್ಯ ಇರೋದು ಯಾವುದು ಅಂತಂದರೆ ಬೆಂಗಳೂರು ಅಂತೇಳಿ ದೇಶದ ಜನರು ಅನ್ಸಿರೋದ್ರಿಂದ ಎಲ್ಲ ಬಂದು ಇಲ್ಲೇ ವಾಸ ಮಾಡ್ತಾರೆ. ಹಾಗಾಗಿ ಇದೊಂದು ಕರ್ನಾಟಕದ ಬೆಂಗಳೂರು ಅಂತಂದರೆ ಬಹುಭಾಷಾ ಸಂಸ್ಕೃತಿಯ ಒಂದು ನಗರ ಅನ್ನೋ ರೀತಿಯಲ್ಲಿ ಪರಿವರ್ತನೆ ಆಗ್ತಾಯಿದೆ. ಎಲ್ಲರೂ ಬರಲಿ, ಸಂತೋಷ. ನಮ್ಮ ಕನ್ನಡದ ಸಂಸ್ಕೃತಿ ಅಷ್ಟು ದೊಡ್ಡದಾದಂಥದ್ದು. ಆ ಧಾರ್ಮಿಕ ಕ್ಷೇತ್ರದ ದೊಡ್ಡ ವ್ಯಕ್ತಿಗಳಿಗೆ ಆಶ್ರಯವನ್ನು ಕೊಟ್ಟಂತಹದ್ದು ನಮ್ಮ ಕರ್ನಾಟಕ ಅನ್ನೋದು ಕರ್ನಾಟಕದವರು ಹೆಮ್ಮೆ ಪಡಬೇಕಾದಂಥ ಸಂಗತಿ. ಹಾಗೆ ದಲೈಲಾಮ ಅವರು ಯಾವಾಗಲೂ ಕೂಡ ಹೇಳ್ತಿರ್ತಾರೆ, ಅವರಲ್ಲಿ ಬಂದಾಗ ಇಲ್ಲಿ ದೇಶದ ಬೇರೆ ಬೇರೆಗಳಲ್ಲಿ ಅವಕಾಶ ಕೊಟ್ಟ ಹಾಗೆ ಕರ್ನಾಟಕದಲ್ಲಿ ನಾವು ಯಾವಾಗಲೂ ನೆನಪಿಸ್ಕೊಳ್ಳೋದು ನೆಹರೂರವರು ಮತ್ತು ನಿಜಲಿಂಗಪ್ಪನವ್ರನ್ನ. ನಿಜಲಿಂಗಪ್ಪನವರು ಕರ್ನಾಟಕದಲ್ಲಿ ನೆಲೆ ಊರ್ಲಿಕ್ಕೆ ಅಷ್ಟು ಅವಕಾಶ ಕೊಟ್ಟರು ಅಂತ ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲಿ ಟಿಬೆಟಿಯನ್ರು ಇರ್ಲಿಕ್ಕೆ ಸಂತೋಷ ಆಯಿತು ಅಂತ ಅವ್ರು ಕರ್ನಾಟಕ ಬಂದಾಗ ಯಾವಾಗಲೂ ಒಂದು ಧನ್ಯವಾದ ಹೇಳಿಯೇ ದಲೈಲಾಮ ಜಗತ್ತಿನ ಶ್ರೇಷ್ಠ ಶ್ರೇಷ್ಠ ಗುರುಗಳು ಅವ್ರಿಗೆ ಧನ್ಯವಾದವನ್ನು. ಅಷ್ಟು ಹೃದಯವಂತಿಕೆ ಇರತಕ್ಕಂತಹದ್ದು ಕರ್ನಾಟಕ ಅನ್ನೋದು ಕನ್ನಡಿಗರಿಗೆಲ್ಲ ಹೆಮ್ಮೆ ಪಡುವಂಥ ಸಂಗತಿ. ಬೆಳೆಸಿದ ಹಾಗೆ ಕನ್ನಡವನ್ನು ಬೆಳೆಸಬೇಕಾದಂಥ ಅಗತ್ಯ ಇದೆ. ಬಿಳಿಮೆಲೆ ಅವರು ಗೊತ್ತಿರ್ತೀಗ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅಧಿಕಾರಿಗಳ ಹತ್ರ ಕನ್ನಡ ಬರೆಸೋದು ಬಹಳ ಕಷ್ಟ. ಇದು ಕನ್ನಡ ಭಾಷೆ ಆಡಳಿತ ಭಾಷೆ, ಅವ್ರಿಗೆ ಗೊತ್ತಿರುತ್ತೆ. ಇವತ್ತು ಅನೇಕ ಸುತ್ತೋಲೆಗಳು ಆಂಗ್ಲ ಭಾಷೆಯಲ್ಲೇ ಬರುತ್ತೆ. ಆ ಸಹಿ ಮಾಡ್ತಕ್ಕಂಥವ್ರು ಆಂಗ್ಲ ಭಾಷೆಯಲ್ಲಿ ಯಾಕೆ ಸುತ್ತೋಲೆ ಕೊಡಬೇಕು ಅಂತೇಳಿ ನಮ್ಮ ಸಂಸ್ಥೆಗಳು ತಮಿಳುನಾಡಲ್ಲಿದೆ, ನೋಯ್ಡಾದಲ್ಲಿದೆ. ನಮಗೊಂದು ಇಂಗ್ಲೀಷ್ನಲ್ಲಿ ಪತ್ರ ಇದುವರೆಗೂ ಬರೋದಿಲ್ಲ. ತಮಿಳುನಾಡಲ್ಲಿ ಯಾವುದೇ ಕಾನೂನಾತ್ಮಕವಾದಂಥ ಇದ್ರೂ ಕೂಡ ತಮಿಳಿನಲ್ಲೇ ಬರುತ್ತೆ. ದೆಹಲಿಯಲ್ಲಿ ಇದ್ದರೆ ಎಲ್ಲ ಹಿಂದಿನಲ್ಲೇ ಬರುತ್ತೆ, ಯಾವುದೂ ಇಂಗ್ಲೀಷ್ನಲ್ಲಿ ಬರೋದಿಲ್ಲ. ಈಗ ಸಾಹೇಬ್ ಹೇಳಿದ್ರೆ ಹಾಗೆ ಹಾಕಿ ನಾವು ಟ್ರಾನ್ಸ್ಲೇಟ್ ಮಾಡ್ಕೋಬೇಕಾದ್ರೆ ನಮ್ಮ ಭಾಷೆಗೆ ಮೊದಲು ಮುಂಚೆ ಮಾಡಿಸ್ಬೇಕಾಗಿತ್ತು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಅನುವಾದವನ್ನು ಮಾಡಿಸ್ಕೋಬೋದು. ಹಾಗೆ ಭಾಷೆ ಬಗ್ಗೆ ಒಂದು ಅಭಿಮಾನವನ್ನು ಬೆಳೆಸಬೇಕಾದಂತಹದ್ದು. ನಮ್ಮ ಹೃದಯ ಎಷ್ಟು ಶ್ರೀಮಂತರು ನಮ್ಮ ಕನ್ನಡಿಗರು ಅಂತಂದರೆ, ಪರಭಾಷಿಕ ಒಬ್ಬ ಸಿಕ್ಕರೆ ಅವನ ಮನಸ್ಸಿಗೆ ನೋವಾಗಬಾರ್ದು ಅಂತೇಳಿ ಅವನ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಹೊರತು ನಮ್ಮ ಭಾಷೆನಲ್ಲಿ ಅವನು ಮಾತಾಡಬೇಕು ಅಂತ ನಾವು ನಿರೀಕ್ಷೆ ಮಾಡೋದಿಲ್ಲ. ಇದು ಕನ್ನಡಿಗರ ಒಂದು ದೌರ್ಬಲ್ಯ ಅಂತಲ್ಲ, ಅವ್ರ ಹೃದಯ ಶ್ರೀಮಂತೆಯನ್ನು ಬೇರೆಯವರು ಯಾರು ಕೂಡ ಲಘುವಾಗಿ ಕಾಣದ ಹಾಗೆ ಭಾಷೆಯನ್ನು, ಸಂಸ್ಕೃತಿಯನ್ನು ಕಾಪಾಡಬೇಕಾದಂತಹದ್ದು ಕನ್ನಡಿಗರ ಎಲ್ಲ ಜವಾಬ್ದಾರಿ ಅಂತ ಅನ್ನೋದನ್ನು ಅರ್ಥಕೊಳ್ಬೇಕಾಗಿದೆ.
ಆದರೆ ಅಧ್ಯಕ್ಷರಾಗಿ ಸಿ ಸೋಮಶೇಖರ್ ಅವರಿದ್ದಾರೆ. ಸೊ ಪೂಜ್ಯರು ಪ್ರತಿ ಹಂತದಲ್ಲೂ ಸೋಮಶೇಖರ್ ಅವರಿಗೆ ಮಾರ್ಗದರ್ಶನವನ್ನ ನೀಡ್ತಾ ಹೀಗೆ ಆಶೀರ್ವದಿಸ್ತಾ ಇರಲಿ ಅವರನ್ನ, ಅವರ ಸಮಸ್ತ ಕುಟುಂಬದವರನ್ನ ಎಂದು ಬೇಡುತ್ತಾ, ಸತಿಪತಿಗಳಿಬ್ಬರಿಗೂ ಕೂಡ ಸನ್ಮಾನಿಸ್ತಾ ಇದ್ದಾರೆ ಪೂಜ್ಯರು. ಈಗ ವಂದನಾರ್ಪಣೆ ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ಪ್ರಾಧ್ಯಾಪಕರು ಪ್ರೊಫೆಸರ್ ಸಂತೋಷ್ ಜೆವಿ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಡಾಕ್ಟರ್ ಸಿ ಸೋಮಶೇಖರ ಮತ್ತು ಶ್ರೀಮತಿ ಸರ್ವಮಂಗಳ ಸಾಹಿತ್ಯ ಸೇವಾ ಪ್ರತಿಷ್ಠಾನ
ಪ್ರತಿಷ್ಠಾನದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಈ
ಅಂತ ಕೋರ್ಕೊಳ್ತಾ, ಅವರು ಹಿಂದೆ ಮಾಡಿದಂತಹ ಅನುಭವ ಮಂಟಪಕ್ಕೆ ಪರಿಪೂರ್ಣ ಪರಿಕಲ್ಪನೆ ಡಾಕ್ಟರ್ ಸೋಮಶೇಖರ್. ಈ ಒಂದು ವಿಶೇಷವಾದ ಕವಿತೆಯನ್ನ ರಚಿಸಿದ್ದಾರೆ ಒಬ್ರು, ಹೇಳಬಹುದಾ ಅಂತ ಪ್ರೀತಿಯಿಂದ ಕೇಳ್ತಿದ್ದಾರೆ.
ಎಲ್ಲೆಡೆ ಪಸರಿಸಲಿ ಅವರ ಕರುನಾಡಿನೆಲ್ಲೆಡೆ ಪ್ರಸರಿಸಲಿ ಅವರ ಕೈಂಕರ್ಯ, ಕನ್ನಡ ತಾಯಿ ಭುವನೇಶ್ವರಿಯ ಸೇವೆಗೈಯಲು, ಕನ್ನಡ ತಾಯಿ ಭುವನೇಶ್ವರಿಯ ಸೇವೆಗೈಯಲು ಸರ್ವರನ್ನು ಒಳಗೊಂಡು ಸರ್ವ ಜನಾಂಗದ ಶಾಂತಿಯ ತೋಟದ ಸೊಬಗನು ಜಗದೆಲ್ಲೆಡೆ ಸೂರೆಗೈಯಲು, ಸರ್ವರನ್ನು ಒಳಗೊಂಡು ಸರ್ವ ಜನಾಂಗದ ಶಾಂತಿಯ ತೋಟದ ಸೊಬಗನು ಜಗತ್ತಿನೆಲ್ಲೆಡೆ ಸೂರೆಗೈಯಲು ಇರಲಿ ಅವರಿಗೆ ಕನ್ನಡಿಗರೆಲ್ಲರ ಆಶೀರ್ವಾದ, ಇರಲಿ ಸೋಮಶೇಖರ್ ಅವರಿಗೆ ಕನ್ನಡಿಗರೆಲ್ಲರ ಆಶೀರ್ವಾದ, ಸಾಹಿತ್ಯ ಪ್ರೇಮಿಗಳ ಸದಾಶೀರ್ವಾದ.